ಬಾಲಿವುಡ್ ಭಾಯ್ಜಾನ್ನ ಮೀಟ್ ಆದರೂ ಸ್ಯಾಂಡಲ್ವುಡ್ ಬಾದ್ಶಾ ಮತ್ತೆ ಸಿಂಗಲ್ ಫ್ರೇಮ್ನಲ್ಲಿ ಕಾಣಿಸ್ಕೊಳ್ತಾರ ಈ ಇಬ್ಬರು ಸೂಪರ್ ಸ್ಟಾರ್ಸ್? ಕಿಚ್ಚ ಸುದೀಪ್ ಅವರು ಸಲ್ಮಾನ್ ಖಾನ್ ಅವರನ್ನ ಮೀಟ್ ಆಗಿರೋ ಉದ್ದೇಶ ಏನು, ಅಲ್ಲಿ ಏನೇನು ನಡೀತು ಎಲ್ಲವನ್ನ ಶಾರ್ಟ್ ಆಗಿ ಹೇಳ್ತೇನೆ ನೋಡಿ. S Kichcha Sudeep Salman Khan industry friends ಮಾತ್ರ ಅಲ್ಲ, ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಹೌದು. ಆಕ್ಚುಲಿ ಇವರಿಬ್ಬರ ಫ್ರೆಂಡ್ಶಿಪ್ ಬಿಲ್ಡ್ ಆಗಿದ್ದೇ ಸೋಹೈಲ್ ಖಾನ್ ಅವರಿಂದ. ಸಲ್ಮಾನ್ ಖಾನ್ ಅವರ ಸ್ವಂತ ತಮ್ಮ ಇವರು. ಅಲ್ಲಿಂದ ದಬಾಂಗ್ ತ್ರೀ ಸಿನಿಮಾ ಮೂಲಕ ಇವರಿಬ್ಬರ ರಿಲೇಶನ್ಶಿಪ್ ಸ್ಟ್ರಾಂಗ್ ಆಯಿತು. ಆ ಸಿನಿಮಾ ಕೂಡ ಬಿಗ್ಗೆಸ್ಟ್ ಹಿಟ್ ಆಗಿತ್ತು. ಆ ನಂತರ ಬಿಗ್ ಬಾಸ್ ರಿಯಾಲಿಟಿ ಶೋ ವೇದಿಕೆ ಕೂಡ ಹಂಚಿಕೊಂಡಿದ್ರು. ಅಷ್ಟೇ ಅಲ್ಲ, ಸಲ್ಮಾನ್ ಖಾನ್ ಸುದೀಪ್ ಅವರಿಗೆ ಒಂದು ಕಾರ್ ಗಿಫ್ಟ್ ಕೂಡ ಮಾಡಿದ್ರು. ಇನ್ನು ಕಿಚ್ಚ ಸುದೀಪ್ ಅವರ ಫ್ಯಾಮಿಲಿ ಕೂಡ ಸಲ್ಮಾನ್ ಖಾನ್ ಅವರ ಫ್ಯಾಮಿಲಿಗೆ ತುಂಬಾನೇ ಪರಿಚಯ ಬಾಂಧವ್ಯ ಇದೆ. ಹಾಗಾಗಿ ಸುದೀಪ್ ಅವರು ಮುಂಬೈಗೆ ಹೋದಾಗಲೆಲ್ಲ ಸಲ್ಮಾನ್ ಖಾನ್ ಮನೆಗೂ ಒಮ್ಮೆ ವಿಸಿಟ್ ಕೊಟ್ಟು ಬರ್ತಾರೆ. ಅದೇನೇ ಇರಲಿ, ಆದ್ರೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋ ವೈರಲ್ ಆಗ್ತಿದೆ, ಕಿಚ್ಚ ಸುದೀಪ್ ಅವರು ಸಲ್ಮಾನ್ ಖಾನ್ ಅವರನ್ನ ಮೀಟ್ ಆಗಿರೋ ವಿಚಾರವಾಗಿ. ಆಕ್ಚುಲಿ ಸುದೀಪ್ ಅವರು ಕ್ಯಾಶುವಲ್ ಆಗಿ ಮೀಟ್ ಆಗಿದ್ದು. ಮಾರ್ಚ್ ಟ್ವೆಂಟಿ ಫಸ್ಟ್ಗೆ ಇಂಡಿಯನ್ ರೇಸಿಂಗ್ ಫೆಸ್ಟಿವಲ್ನ ಫೈನಲ್ ರೇಸ್ ಮುಂಬೈನಲ್ಲಿ ನಡೆಯಲಿದೆ. ಆ ಒಂದು ವಿಚಾರಕ್ಕೆ ಸುದೀಪ್ ಅವರು ಗೋವಾದಿಂದ ಮುಂಬೈಗೆ ಹೋಗಿರ್ತಾರೆ. ಈ ವೇಳೆ ಸಲ್ಮಾನ್ ಖಾನ್ ಅವರ ಮನೆಗೂ ವಿಸಿಟ್ ಕೊಟ್ಟಿದ್ದಾರೆ ಅಷ್ಟೇ. ಇನ್ನು ಸಲ್ಮಾನ್ ಖಾನ್ ಅವರು ಸುದೀಪ್ ಅವರ ಮಗಳು ಸಾನ್ವಿ ಹಾಡಿರುವಂತಹ ಮಸ್ತ್ ಮಲೈಕಾ ಹಾಡನ್ನ ಸಖತ್ ಇಷ್ಟಪಟ್ಟಿದ್ದಾರೆ. ಹಾಗೇನೆ ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕಿ ಸಾನ್ವಿ ಸುದೀಪ್ ಅವರಿಗೆ ಪ್ರೈಸ್ ಮಾಡಿದ್ದಾರೆ ಸಲ್ಮಾನ್ ಖಾನ್. ಇನ್ನು ಸುದೀಪ್ ಸಲ್ಮಾನ್ ಸಿನಿಮಾ ವಿಚಾರವಾಗಿ ಯಾವುದೇ ಕಮಿಟ್ಮೆಂಟ್ ಆಗಿಲ್ಲ. ಸದ್ಯಕ್ಕಂತೂ ಇವರಿಬ್ಬರನ್ನ ಸಿಂಗಲ್ ಫ್ರೇಮ್ ನಲ್ಲಿ ನೋಡುವುದು ಡೌಟು. ಒಟ್ನಲ್ಲಿ ಈ ಒಂದು ಮೀಟಪ್ ಮಾತ್ರ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.